ನೆಕ್ಸ್ಟ್ ಮುಂದೆ ಎಲ್ಲ ಮುಗೀತು.
ಮುಂದೆ ಎಲ್ಲ ಮುಗೀತು. ಇನ್ನು ಮುಂದೆ ಏನು ದೇವ್ರ ದಾರಿ ತೋರ್ಸ್ತಾನೆ ಆ ದಾರಿಯಲ್ಲಿ ನಡ್ಕೊಂಡು ಹೋಗೋದು ರೀ.
ಹ್ಮ್
ಮುಂದೆ ದಾರಿ ಇಲ್ಲಿಗೆ ಅದ, ಇದನ್ನು ಮಾಡಂದ್ರೆ ಅದನ್ನು ಮಾಡೋದು ಕೆಲಸ.
ಹ್ಮ್
ನಮ್ಮ ಮೇಡಮ್ಮರ ಹತ್ರ ಇರೋದು.
ಹ್ಮ್
ಮೇಡಮ್ಮರು ಇದು ಇರ್ತಾ ಇರ್ತಾ ಇದು ಬಿಗ್ ಬಾಸ್ ಹೆಂಗೆ ಬಂತು ಹಂಗೆ ಇನ್ನೊಂದು ಬತ್ತಂದ್ರೆ ಹೋಗಿ ಮಲ್ಲಮ್ಮ ಅಂತಾರೆ ನಮ್ಮ ಮೇಡಮ್ಮರು, ಹೋಗೋದು.
ಹ್ಮ್ ಹ್ಮ್
ಅಲ್ಲಿ ಮುಗಿಸ್ಕೊಂಡು ಮತ್ತೆ ಅವ್ರ ಬಲ್ಯಕ್ಕೆ ಬರೋದು ಅಷ್ಟೇ ದಗದ ಇನ್ನು.
ಹ್ಮ್. ಮಲ್ಲಮ್ಮ, ಮಕ್ಕಳು ಎಲ್ಲ ಹೇಗಿದ್ದಾರೆ ಈಗ?
ಹ್ಞೂ, ಹೇಳ್ರಿ.
ಜೀವನ ಹೇಗೆ ನಡೀತಾ ಇದೆ?
ಈಗ ತುಂಬ ಚೆನ್ನಾಗಿ ನಡೀತದೆ ಬಿಡಿರಿ. ಅವರು ಚೆನ್ನಾಗ್ಯಾರ, ನಾವು ಚೆನ್ನಾಗೀವಿ.
ಹ್ಮ್
ಇನ್ನು ಅವ್ರು ಭೇಟಿ ಆಗಿಲ್ಲ, ಅಲ್ಲೇ ಫೋನ್ಯಾಗ ಅಷ್ಟೇ ಮಾತಾಡ್ಯಾರ.
ಹ್ಮ್
ಇನ್ನು ಅವರು ಯಾರೂ ಭೇಟಿ ಆಗಿಲ್ಲ ನನಗೆ.
ಹ್ಮ್
ಅವ್ರಿಗೆ ನಾನು ನೋಡಿಲ್ಲ, ನನಗೆ ಅವ್ರು ನೋಡಿಲ್ಲ.
ಹ್ಮ್
ಫೋನಲ್ಲಿ ಅಷ್ಟೇ ಮಾತಾಡೀನಿ.
ಹ್ಮ್.
ಹ್ಞೂ.
ಓಕೆ. ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ, ಮನೆ ಕೆಲಸನೇ ಮಾಡ್ಕೊಂಡು ಮುಂದುವರಿಬೇಕು ಅಂತ ಇದೆಯಾ, ಅಥವಾ ಈಗ ಬಿಗ್ ಬಾಸಿಂದ ನಿಮ್ಗೆ ಫೇಮ್ ಸಿಕ್ಕಿದೆ, ನೆಕ್ಸ್ಟ್ ಮಲ್ಲಮ್ಮನ್ ಯಾವ ಥರ ನೋಡ್ಬೋದು?
ಹ್ಞೂ.
ಸಿನಿಮಾ ಗಿನ್ಮಾ ಆಫರ್ ಬಂದರೆ ಹೋಗ್ತೀರಾ?
ಹಾಂ, ಯಾವ್ದಾನ ಬಂದ್ರೆ ಹೋಗ್ಬೋದು ರೀ.
ಹಾಂ
ಸಿನ್ಮಾನಾಗಲಿ ಧಾರಾವಾಹಿನ ಸುಮ್ಮೊಂದು ಸಣ್ಣದು ಒಂದು, ನಾವೇನು ಭಾಳ ಮಾತಾಡೋಂಗಿಲ್ಲ, ಸುಮ್ಮನೆ ನಾಲ್ಕು ಮಾತಾಡೋದಿದ್ರೆ ಹೋಗ್ಬೋದು.
ಹಾಂ ಹಾಂ.
ಅದನ್ನೇ ಒಂದು ಕೇಳ್ಕೊಳ್ಳೋದು ಜನ್ರಿಗೆ.
ಯಾರ ಜೊತೆ ಮಾಡಬೇಕು ಅಂತ ಆಸೆ ಇದೆ?
ಯಾರು ಸಿಕ್ಕೋರ ಜೊತೆ ಮಾಡ್ದೆ, ಯಾರು ಸಿಗ್ತಾರೆ ಅವರು.
ಹಾಂ
ಅವರೇ ಇವರೇ ಅಂತ ನೇಮಿಲ್ಲ.
ಹಾಂ
ಒಂದು ಅವಕಾಶ ಸಿಕ್ಕರೆ ಸಾಕು.
ಹಾಂ.
ಇದು ಬಿಗ್ ಬಾಸ್ ಅವಕಾಶ ಹೆಂಗೆ ಸಿಕ್ತು ಅದ್ರಂಗೆ ಒಂದು ಯಾವ್ದಾನ ಒಂದು ಆಫರ್ ಸಿಕ್ಕರೆ ಸಾಕು, ಮಾಡ್ಕೊತ ಹೋಗೋದು.
ಹ್ಮ್ ಹ್ಮ್ ಹ್ಮ್. ಓಕೆ. ಮಲ್ಲಮ್ಮಂಗೆ ಏನು ಕಷ್ಟ ಆಗಿದ್ದು ಬಿಗ್ ಬಾಸ್ ಮನೇಲಿ?
ಬಿಗ್ ಬಾಸ್ ಮನೇಲಿ ಕಷ್ಟ ಅನ್ನೋಕೆ ಹೇಳೋಕ್ಕಾಗಲ್ಲ, ಕಷ್ಟನೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್.
ಕಷ್ಟ ಆಗಿದ್ದಂತ ಏನು ಹೇಳ್ಬೇಕು ರೀ, ಕಷ್ಟನೇ ಆಗಿಲ್ಲ, ಎಲ್ಲ ಕಡೆ ಖುಷಿ.
ಮಲ್ಲಮ್ಮನ್ ಫಸ್ಟ್ ಪ್ರೋಮೋಲ್ ನೋಡಿದಾಗ ಇವ್ರು ಕೊನೆ ಫೈನಲಿಸ್ಟ್ ಲಾಸ್ಟ್ ವಾರ ತನಕ ಇರ್ತಾರೆ ಅನ್ನಿಸ್ತು.
ಹಾಂ,
ಸೊ ಎಲ್ಲಿ ನೀವು ಸೈಲೆಂಟ್ ಆದ್ರ ಏನು ಅಂತ?
ಏನೋ ಗೊತ್ತು, ಸೈಲೆಂಟ್ ಇಲ್ಲ, ನಾ ಮೊದಲಿಂದ ಹಂಗೆ ಇದ್ದಂಗೆ ಹಂಗೆ ಈನಿ.
ಹ್ಮ್
ಹಾಂ, ನಾ ಮೊದಲು ಹ್ಯಾಂಗೆ ಹೋಗೋಣ ಇದ್ದೆ ಹಂಗೆ ಇದ್ದೆ.
ಹ್ಮ್
ಇನ್ನು ಹೊರಗಿನವ್ರಿಗೆ ಹೆಂಗೆ ಸೈಲೆಂಟ್ ಕಾಣ್ತಾನ ರೀ.
ಹ್ಮ್.
ಹ್ಞೂ.
ಬಿಗ್ ಬಾಸ್ ಮನೇಲಿ ನೀವು ಮಾಡಿದಂತ ತುಂಬಾ ಇಷ್ಟಪಟ್ಟು ಮಾಡಿದಂತ ಒಂದು ಟಾಸ್ಕ್ ಆಗಿರ್ಬೋದು, ಯಾವುದು?
ಹ್ಞೂ, ಅದೇ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ದೇವಲ್ಲ, ಅದೇ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ದೇವಲ್ಲ ಟಾಸ್ಕ್, ಹಾಂ, ಅದನ್ನೇ ತುಂಬ ಇಷ್ಟ ಆಯ್ತು.
ಯಾವುದು? ಹಾ ಹಾ. ಹೋಗಿ ತಗೊಂಬರೋದು.
ಹ್ಞೂ, ಅದೇ ನೀರಲ್ಲಿ ಇಳಿದು ಮಾಡೋದು ಖುಷಿ ಆಯ್ತು ಅದು.
ಹಾ. ಒಂದು ಪಾತ್ರೆ. ಹಾ
ಹಾಂ, ಒಟ್ಟೆ ನೀರಲ್ಲಿ ಇಳ್ದಿದ್ದಿಲ್ಲ, ನೀರಂದ್ರೆ ಭಯ, ಈಜು ಬರಲ್ಲ ನನಗೆ, ಅದ್ರ ಒಳಗೆ ಕಾಣ್ತಿತ್ತು.
ಹಾ ಹಾ ಹಾ
ಅವು ಇಳಿಯೋಕೆ ಏನು ಭಯನೇ ಆಗಲಿಲ್ಲ, ಹೋಗಿ ಹಾರೇ ಬಿಟ್ಟೆ.
ಹಾ ಹಾ ಹಾ.
ಅದೊಂದು ಖುಷಿ ಆಯಿತು. ಹ್ಞೂ.
ಕೊನೆಯದಾಗಿ ನಿಮ್ಮನ್ನ ಇಷ್ಟಪಡುವಂತ ಜನರಿಗೆ ಏನ್ ಹೇಳ್ತೀರಿ?
ನಮ್ಮ ಇಷ್ಟಪಡೋಂಥ ಜನರಿಗೆ thank you, thank you very much, ತುಂಬ thanks.
ಹ್ಮ್
ಮಹಾಜನಗಳೇ, ನಾನು ನಿಮ್ಮ ಮಲ್ಲಮ್ಮ. ನಮ್ಗೆ 5 ವಾರ ಬಿಗ್ ಬಾಸಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಧನ್ಯವಾದಗಳು.
ಹ್ಮ್ ಹ್ಮ್.
ನಿಮಗೆ ತುಂಬ ತುಂಬ ನಮಸ್ಕಾರ.